ಸರ್ ಅವರು ಪ್ರಾಸ್ತಾವಿಕವಾಗಿ ಮಾತಾಡುವಾಗೆ ಮಾತಾಡಿದ್ರು. ಇತಿಹಾಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಇತಿಹಾಸ ತಿಳಿದವ್ರು ಮಾತ್ರನೇ ಇತಿಹಾಸ ಬರೀತಾರೆ ಅಂತೇಳಿ. ಬಟ್ ನಾವೆಲ್ಲ ಒಂದ್ ಕಡೆ ನಮ್ಮನ್ನ ನಾವು ತಿಳ್ಕೋಬೇಕಾದಂತ ಇತಿಹಾಸ ಹೊಸಕೋಟೆಯಲ್ಲಿ ಹೆಂಗೆ ಯಾಕೆ ನೆನ್ಸ್ಕೋಬೇಕು? ಹೊಸಕೋಟೆಯಲ್ಲಿ ನೆನ್ಸ್ಕೊಳ್ಳೋ ಅಗತ್ಯ ಏನು? ಸಾವಿರದ ಎಂಟುನೂರ ಇಸ್ವಿ ಹದಿನೆಂಟನೇ ಇಸ್ವಿಲಿ ನಡೆದಿರುವಂತ ವಿಷಯ ಇದು. ಇನ್ನೂರು ಏಳು ವರ್ಷಗಳ ನಡೆ ಹಿಂದೆ ನಡೆದಂತ ಘಟನೆಯನ್ನ ಇವತ್ತು ಯಾಕೆ ನಾವು ನೆನ್ಸ್ಕೋಬೇಕು ಅನ್ನೋದನ್ನ ನಾವು ನೀವೆಲ್ಲ ಯೋಚನೆ ಮಾಡಬೇಕು. ನಾವು ಒಂದೊಂದ್ಸತಿ ಏನ್ ಮಾಡ್ಬಿಡ್ತೀವಿ, ಇಂಥ ಕಾರ್ಯಕ್ರಮಗಳನ್ನ ಭಾರಿ ಚೆನ್ನಾಗಿ ವೈಭವೀಕರಣವಾಗಿ ಮಾಡ್ತೀವಿ. ಅನ್ಯತಾ ಭಾವಿಸ್ಕೋಬೇಡಿ, ಇದೇ ಅಲ್ಲ, ಅಂಬೇಡ್ಕರ್ ಜಯಂತಿನೂ ಭಾರಿ ಚೆನ್ನಾಗೇ ಮಾಡ್ತೀವಿ. ಇತ್ತೀಚೆಗೆ ಸಾವಿತ್ರಿಬಾಯಿ ಫುಲೆ ಜಯಂತಿ, ಜ್ಯೋತಿಬಾ ಫುಲೆ ಜಯಂತಿ, ಆ ಬುದ್ಧ ಪೂರ್ಣಿಮೆನೂ ಕೂಡ ಭಾರಿ ವೈಭವೀಕರಣವಾಗಿ ಮಾಡ್ತೀವಿ. ಆದ್ರೆ ವೈಭವೀಕರಣ ಸಂಸ್ಕೃತಿಗಿಂತ ಬೇಕಾಗಿರುವಂಥದ್ದು ವೈಚಾರೀಕರಣ ಸಂಸ್ಕೃತಿ ಬೇಕಾಗದೆ ನಮಗೆ. ವೈಚಾರೀಕರಣ ಸಂಸ್ಕೃತಿ ಅಂತ ಅಂದ್ರೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋದಾಗ್ಬೇಕಾಗಿದೆ, ನಮ್ಮನ್ನ ನಾವು ಇತಿಹಾಸವನ್ನು ತಿಳ್ಕೋಬೇಕಾಗಿದೆ. ನೋಡಿ, ಆ ಸಿದ್ಧ ಅನಾಕ ಎರಡನೇ ಪೇಶ್ವೆ ಬಾಜಿರಾಯ್ ಅಂತ ಕೇಳ್ತಾನೆ. ಅಷ್ಟೊಂದು ಬ್ರಿಟಿಷ್ನವ್ರು ಭಾರತಕ್ಕೆ ಬಂದಿರ್ತಾರೆ, ವ್ಯಾಪಾರ ಮಾಡಕ್ ಬಂದವರು ಆಡಳಿತ ಮಾಡಕ್ ಜಾಗ ಹುಡುಕೊಳ್ತಾ ಇರ್ತಾರೆ ಅವರು. ಅಂತ ಟೈಮ್ನಲ್ಲಿ ಪೇಶ್ವೆಗಳ ವಿರುದ್ಧ ಅವರು ಸಮರ ಸಾರೋ ಟೈಮ್ನಲ್ಲಿ ಸಿದ್ಧನಾಕ ಹೋಗಿ ಕೇಳ್ತಾನೆ ಪೇಶ್ವೆ ಬೇಜ ಬಾಜಿರಾಯನ್ಗೆ, ನೋಡಪ್ಪ ನಾವು ನಿಮ್ಮಂಗೆ ಇದ್ದೀವಿ, ನೀವು ನಮ್ಮನ್ನ ಮನುಷ್ಯರ ತರ ಗುರುತಿಸಿ, ಮಧ್ಯಾಹ್ನದ ಹೊತ್ತು ಓಡಾಡೋದನ್ನ ತಡಿಸಿ, ಮುಂದೆ ಮಡಕೆ ಕಟ್ಕೊಳ್ಳೋದನ್ನ ನಿಲ್ಲಿಸಿ, ಹಿಂದೆ ಪರ್ಕೆ ಕಟ್ಕೊಳ್ಳೋದನ್ನ ನಿಲ್ಲಿಸಿ, ನಾವು ಬಲಗೈಲೇ ತಿಂತೀವಿ, ನಾವು ಎಡಗೈಲೇ ತೊಳಿತೀವಿ, ನಾವು ಕಣ್ಣಲ್ಲೇ ನೋಡ್ತೀವಿ, ನಾವು ಕಾಲಲ್ಲೇ ನಡೀತೀವಿ, ನಾವು ಬಾಯಿನಲ್ಲೇ ತಿಂತೀವಿ, ಆದ್ರೂ ನೀವು ಹೇಸಿಗೆ ತಿನ್ನೋ ನಾಯಿಗಿಂತ ನಮ್ಮನ್ನ ಯಾಕೆ ಕೀಳಾಗ್ ಕಾಣ್ತೀರಾ? ನಮಗೂ ಮನುಷ್ಯರು ಅಂತ ಗುರುತಿಸಿ, ನಮಗೂ ನಾಗರಿಕ ಹಕ್ಕುಗಳನ್ನ ಕೊಡಿ ಅಂತ ಕೇಳ್ತಾನ ಅವನು. ಯಾರಿಗೆ? ಪೇಶ್ವೆ ಬಾಜಿರಾಯನಿಗೆ. ಪೇಶ್ವೆ ಬಾಜಿರಾಯ ಅಂದ್ರೆ ಸನಾತನವಾದಿಗಳು. ಹಿಂದೆ ಅಶೋಕನ ವಂಶಸ್ಥರು ಬೃಹದ್ರಥನನ್ನ ಕೊಂದು ಒಬ್ಬ ಪುಷ್ಯಶೃಂಗ ಮಿತ್ರ ಅನ್ನೋನು ಅಧಿಕಾರಕ್ಕೆ ಬರ್ತಾನೆ. ಅವರ ಸಂತತಿಯರವರು ಬುದ್ಧ ವಿಹಾರಗಳನ್ನ ಒಡೆದಾಕಿ ನೂರು ತಲೆ ಬುದ್ಧರ ಬುದ್ಧ ಬುದ್ಧ ಉಪಾಸಕರ ನೂರು ನೂರು ತಲೆ ತೊಂದರೆಗೆ ಬಹುಮಾನ ಕೊಡ್ತೀವಿ ಅನ್ನಂತ ಅನಾಗರಿಕ ಸಂಸ್ಕೃತಿ ರೂವಾರಿ ಪೇಶ್ವೆ ಬಾಜಿರಾಯ. ಆಗ ಅವನು ಹೇಳ್ತಾನೆ ಅವನು, ಏಯ್ ಯಾವನು ನಿಮ್ಮನ್ನ ಅರಮನೆ ಒಳಗೆ ಬಿಟ್ಟು ಇದ್ರೊಳಗೆ ಬಿಟ್ಟಿದ್ದೇ ಮೊದಲು ತಪ್ಪು, ನಿಮ್ಮನ್ನ ಇಲ್ಲಿವರೆಗೆ ಬಿಟ್ಟಿದ್ದು ಯಾವನು ಅವನು ಮೊದಲು ಬಿಟ್ಟಿದ್ದಪ್ಪು, ಹುಷಾರ್ ನಿಮ್ಮನ್ನು ಮುಗಿಸ್ಬಿಡ್ತೀವಿ, ಇಲ್ಲೇ ಧೂಳಿಪಟ ಮಾಡ್ಬಿಡ್ತೀವಿ ಅಂತ ನೋಡಿ. ಅವಾಗ ನಮ್ಮವ್ರೇನ್ ಸಾವಿರಾರು ಜನ ಇರಲ್ಲ, ಅವಾಗ ಇವನ್ಗೆ ಬರುತ್ತೆ ಸ್ವಾಭಿಮಾನ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಕೂಡ ಪೇಶ್ವೆಗಳಿದ್ದಾರೆ, ಇವತ್ತು ಕೂಡ ನಮ್ಮನ್ನೇ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ, ಸ್ವತಂತ್ರ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಎಲ್ಲಾದ್ರೂ ನಮ್ಗೆ ಮನುಷ್ಯರು ಅಂತ ಗುರುತಿಸ್ತಾರ ಅಂತ ನಾವು ನೀವು ಯೋಚನೆ ಮಾಡಬೇಕಾಗಿದೆ. ಇತ್ತೀಚೆಗೆ ಪಾರ್ಲಿಮೆಂಟಲ್ಲೇ ಅಂಬೇಡ್ಕರ್ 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 ಅಂತ ಅಂತೀರಿ, ಇದೊಂದು ಫ್ಯಾಷನ್ ಆಗಿ ಹೋಗ್ಬಿಟ್ಟಿದೆ. ಅದ್ರ ಬದಲು ಜಯರಾಮ್ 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 ಅಂತ ಅನ್ನಿ ಅಂತ ಹೇಳಿದ್ರು. ಅಂದ್ರೆ ಅರ್ಥ ಏನು? ಅಂದ್ರೆ ಅರ್ಥ ಇವತ್ತು ಕೂಡ ಪೇಶ್ವೆ ಸಂತತಿಯವರು ಇದ್ದಾರೆ, ಇವತ್ತು ಬಾಜಿರಾಯರಿದ್ದಾರೆ. ಬಾಜಿರಾಯರುಗಳು ದಿನೇ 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 ಎದ್ದೋಳ್ತಾ ಇದ್ದಾರೆ. ದುಡಿಯೋ ಕೈಗೆ ಉದ್ಯೋಗ ಕೊಡೋ ಬದಲು ಗಂಟೆ ಕೊಡ ಕೊಟ್ಟಿದ್ದಾರೆ.
ಈ ಈತ ಮಹಾನ್ ಯುದ್ಧವನ್ನು ನಡೆದಂತ ವೀರರ ಒಂದು ಕತೆ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಗೆ ಅನ್ಸ್ಬೋದು? ಎಷ್ಟು ಯೋಚನೆ ಮಾಡಿ ಒಮ್ಮೆ. ನಮ್ಗೆ ಇತಿಹಾಸನೇ ಇಲ್ಲ ಅಂತ ಹೇಳ್ತಾ ಇದ್ದಂತ ಸಂದರ್ಭದಲ್ಲಿ ಇಂಥ ಒಂದು ವೀರರ ಇತಿಹಾಸ ಇದೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತಾದಾಗ ತಕ್ಷಣ ಹೋಗ್ತಾರೆ ಅಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಕೊರೆಗಾಂವ್ ಅನ್ನೋ ಜಾಗಕ್ಕೆ, ಪುಣೆಯಿಂದ ಮೂವತ್ತು ಕಿಲೋಮೀಟರ್ ದೂರ ಇರ್ತದೆ, ಅಲ್ಲಿ ಹೋಗಿ ಮೊಟ್ಟ ಮೊದಲಿಗೆ ಅಲ್ಲಿ ಹೋಗಿ ಇದು ನನ್ನ ಏನು ನನ್ನ ಸಮುದಾಯದ ಒಂದು ವೀರರ ಇತಿಹಾಸ, ಇದು ನಮ್ಮ ಇತಿಹಾಸ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ. ಕೊರೆಗಾಂವ್ ಯುದ್ಧ ಹೇಗಾಯ್ತು ಏನು ಅಂತ ಹೇಳ್ಬಿಟ್ಟು ನಮ್ಮ ಶಿವಸುಂದರ್ ಸರ್ ಅವರು ಇವಾಗ ಆಲ್ರೆಡಿ ನಮಗೆ ಹೇಳಿದ್ದಾರೆ, ನಾನು ಮತ್ತೆ ಆ ವಿಷಯಕ್ಕೆ ಹೋಗಲ್ಲ. ಆದ್ರೆ ಒಂದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಇಂಥ ಒಂದು ಯುದ್ಧವನ್ನು ಮಾಡಿದಂತಹ ಮಹರ್ ಸೈನಿಕರನ್ನ ಬ್ರಿಟಿಷರು ಹೇಗೆ ನೋಡ್ಬೇಕಾಗಿತ್ತು ಅಲ್ವಾ? ಐನೂರು ಜನ ಮೂವತ್ತು ಸಾವಿರ ಜನನ ಮೂವತ್ತು ಸಾವಿರ ಜನ ಪೇಶ್ವೆಗಳ ವಿರುದ್ಧ ಯುದ್ಧ ಮಾಡಿ ಅದನ್ನ ಗೆಲ್ತಾರೆ ಅಂದ್ರೆ ಅಂತ ವೀರರನ್ನ ಬ್ರಿಟಿಷರು ಏನ್ ಮಾಡ್ಬೇಕಾಗಿತ್ತು? ಕೊಂಡಾಡ್ಬೇಕಾಗಿತ್ತು. ಕೊಂಡಾಡಿದ್ರು, ಏನೋ ಸ್ತೂಪ ಕಟ್ಟಿದ್ರು, ಆಯ್ತು. ಆದ್ರೆ ಇನ್ನೊಂದು ವಿಚಿತ್ರ ಏನಂದ್ರೆ, ಅವರು ಇಡೀ ಭಾರತವನ್ನು ಗೆದ್ದ ನಂತರ ಕೊನೆಗೆ ಆ ಒಂದು ಬ್ರಿಟಿಷರ ಒಂದು ಆಡಳಿತದಲ್ಲೇ ಏನ್ ನಮ್ ಹೇಳಿದ್ರಲ್ಲ ನಮ್ಮ ಶಿವಸಂದ್ರ ಸರ್ ಪೇಶ್ವೆಗಳು ಅಂತ ಹೇಳ್ಬಿಟ್ಟು ಅಂತ ಪೇಶ್ವೆಗಳು ಸೇರ್ಕೋತಾರೆ. ಅವರ ಒತ್ತಡಕ್ಕೆ ಮಣಿದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮಹರ್ ಸೈನ್ ಮಹರ್ ರೆಜಿಮೆಂಟ್ನ ಕ್ಲೋಸ್ ಮಾಡ್ತಾರೆ. ಅಂದ್ರೆ ಮಹರ್ ಸೈನಿಕರನ್ನ ಯಾರು ತಗೊಳ್ಳೋದೇ ಇಲ್ಲ, ಮಹರ್ಸ್ನ ಯಾರು ಸೈನಿಕ ಸೇರಿಸ್ಕೊಳ್ಳೋದೇ ಇಲ್ಲ. ಆದ್ರೆ ಮೂವತ್ತು ಸಾವಿರ ಜನನ ಸೋಲಿಸಿರುವಂತ ಒಂದು ಇತಿಹಾಸವಿರುವಂತಹ ಒಂದು ಸಮುದಾಯವನ್ನ ನೀವು ಸೈನಿಕ ನೀವು ಬರಬೇಡಿ ಅಂತ ಹೇಳ್ಬಿಟ್ಟು ಅಸ್ಪೃಶ್ಯರಿಗೆ ಸೈನ್ಯದಲ್ಲಿ ಪ್ರವೇಶನೇ ನಿರಾಕರಿಸ್ಬಿಡ್ತಾರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ನೋಡಿ, ಯೋಚನೆ ಮಾಡಿ, ಅಂತ ಯುದ್ಧ ಮಾಡಿದ್ರೆ ಸೈನಿಕ ಸೇರಬಾರ್ದು ಅಂತ. ಕೊನೆಗೆ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಮತ್ತೆ ಒಂದು ಕೊನೆ ಮಳೆ ಉಳಿತಾರೆ. ಅದಕ್ಕೆ ಹೇಗೆ ಅಂದ್ರೆ ಮಹರ್ ಸೈನಿಕ ರೆಜಿಮೆಂಟ್ ಅಂತ ಏನಿತ್ತು, ಮಹರ್ ರೆಜಿಮೆಂಟ್ ಅಂತ, ಆ ರೆಜಿಮೆಂಟ್ನೇ ಕ್ಲೋಸ್ ಮಾಡ್ಬಿಡ್ತಾರೆ ಸಾವಿರದ.
ಸಂದರ್ಭದಲ್ಲಿ ಅವರು ಲಂಡನ್ ಲೈಬ್ರರಿನಲ್ಲಿ, ಗೊತ್ತಿದೆ ನಮ್ಗೆ ಎಲ್ರಿಗೂ ಗೊತ್ತಿರುವಂಥದ್ದೇ, ಲಂಡನ್ನಲ್ಲಿರುವಂಥ ಒಂದು ಲೈಬ್ರರಿಗೆ ಬಾಬಾ ಸಾಹೇಬರು ಬೇಗ ಹೋಗ್ತಿದ್ರು, ತಡವಾಗಿ ಬರ್ತಿದ್ರು. ಆ ಸಂದರ್ಭದಲ್ಲಿ ಏನಾಯಿತು ಅಂತಂದ್ರೆ, ಅವರು ಈ ಆ ಒಂದು ಇತಿಹಾಸವನ್ನ ಅಧ್ಯಯನ ಮಾಡಬೇಕಾದಾಗ ಇದು ಸಿಗುತ್ತೆ. ಭಾರತದ ಒಂದು ಈ ಚರಿತ್ರೆ ಏನಿದೆಯಲ್ಲ, ನಮ್ಮ ಕೋರೆಗಾವ್ ವಿಜಯೋತ್ಸವದ ಒಂದು ಚರಿತ್ರೆ ಇದೆಯಲ್ಲ, ಇದು ಸಿಕ್ಕಾಗ ಅವರು ಆಶ್ಚರ್ಯ ಆಗ್ತಾರೆ, ಏನಪ್ಪ ಇಷ್ಟೊಂದು ದೊಡ್ಡ ಚರಿತ್ರೆ ಇದೆ ಇದು, ನಮ್ಗೆ ಇಲ್ಲಿವರೆಗೂ ಗೊತ್ತೇ ಇಲ್ಲ.
ನೋಡಿ, ಬಾಬಾ ಸಾಹೇಬರು ಭಾರತದ ಚರಿತ್ರೆಯನ್ನ ತಿಳ್ಕೋಬೇಕು ಅಂತಂದ್ರೆ ಲಂಡನ್ಗೆ ಹೋಗ್ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಇಲ್ಲಿರುವಂತ ಇತಿಹಾಸಕಾರರಿಗೆ ಯಾರಿಗೂ ಆ ತಾಕತ್ತಿರ್ಲಿಲ್ವ ಬರೆಯುವಂತ ತಾಕತ್ತು. ಮಾಡ್ತಾನೆ ಇದ್ರು, ನಮಗ್ ಗೊತ್ತೇ ಇಲ್ಲ. ನಾನು ಎರಡ್ ಸಾವಿರದ ಐದರಿಂದ ಹತ್ತರವರೆಗೂ ಹೊಸಕೋಟೆನಲ್ಲೇ ಓದಿದ್ದೀನಿ. ಅದ್ರ ಬಗ್ಗೆ ಅಲ್ಲಿ ಏನೋ ಇಲ್ಲಿ ಯಾರು ಸಹ ಚರ್ಚೆ ಮಾಡದಿರಲಿಲ್ಲ. ಬಟ್ ಅಲ್ಲಿಗೆ ಹೋದಾಗ ನನಗೆ ಗೊತ್ತಾಯ್ತು ಅದು. ಆ ಒಂದು ಸಂದರ್ಭದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಹಂತ ಹಂತವಾಗಿ ಬೆಳು ಏನು ಬೆಳವಣಿಗೆ ಹೊಂದಿದಂತ ಈ ಒಂದು ಕೊರೆಗಾಂವ್ ಸೆಲೆಬ್ರೇಷನ್ ಇವತ್ತು ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಆಗ್ತದೆ. ನಾವು ಇಲ್ಲಿವರೆಗೂ ನೋಡ್ಲೂ ಇಲ್ಲ, ಕೇಳಲೂ ಇಲ್ಲ. ಎರಡ್ ಸಾವಿರದ ಒಂದು ಹದಿನಾರು ಒಂದು ಸಂದರ್ಭದಿಂದ ಅದರ ಒಂದು ಜಾಯಮಾನ ಶುರುವಾಗುತ್ತೆ. ಈ ಸಲ ಆಚರಣೆ ನಿನ್ನೆ ನೈಟ್ ಆಗ್ಬೇಕಾಗಿತ್ತು. ಪ್ರತಿ ಸಲ ಜನವರಿ ಸಾರಿ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಆ ಒಂದು ಕಾರ್ಯಕ್ರಮವನ್ನ ನಮ್ಮ ಸಮುದಾಯಗಳ ಹಿಂದುಳಿದ ದಲಿತ ಸಮುದಾಯಗಳ ಒಂದು ಆ ಏನು ಪ್ರಮುಖ ಸ್ಥಾನಮಾನಗಳನ್ನ ಗುರುತಿಸ್ಕೊಂಡಿರುವಂತವರನ್ನ ಒಂದು ಸಹೋದರರು ಏನಿದ್ದಾರೆ ಅವ್ರನ್ನೆಲ್ಲ ಕರೆದು ಅವ್ರ ಮೂಲಕ ಅವರ ಮುಖೇನ ಭಾಷಣಗಳನ್ನ ಮಾಡಿಸ್ತಾರೆ. ಮತ್ತೆ ಈ ಒಂದು ಕೊರೆಗಾಂವ್ ವಿಜಯೋತ್ಸವದ ಬಗ್ಗೆ ಒಂದು ಆಚರಣೆಯನ್ನ ಮಾಡ್ತಾರೆ, ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ನಮ್ಮ ಮಾಜಿ ಪ್ರಧಾನಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮರಣ ಹೊಂದಿದ ಕಾರಣ ರಾಜ್ಯ ಸರ್ಕಾರ ಏನ್ ಮಾಡ್ತು, ಏಳು ದಿನಗಳ ಒಂದು ಶೋಕಾಚರಣೆಯನ್ನು ಆಚರಣೆ ಮಾಡಬೇಕು. ಸರ್ಕಾರಿ ಸಂಘ ಸಂಸ್ಥೆಗಳಾಗಿರ್ಬೋದು, ಅಂಗ ಸಂಸ್ಥೆಗಳಾಗಿರ್ಬೋದು, ಯಾವಾಗಲಲ್ಲೂ ಸಹ ಈ ಒಂದು ಸಂಭ್ರಮಾಚರಣೆ ಕಾರ್ಯಕ್ರಮಗಳನ್ನ ಆಚರಣೆ ಮಾಡಬಾರದು ಅನ್ನುವಂತ ಒಂದು ಆದೇಶವನ್ನು ಹೊರಡಿಸಿದರ ಆ ಅಡಿಯಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಆ ಒಂದು ಕಾರ್ಯಕ್ರಮವನ್ನ ನಾಳೆಗೆ ನಾಳೆ ಎರಡನೇ ತಾರೀಕು ಏನಿದೆ ಆ ಒಂದು ಸಂಜೆಗೆ ಅದನ್ನ ಮುಂದು ಮುಂದೂಡಿದ ಮುಂದೂಡಿದ್ದಾರೆ.
ಜನವರಿ ಒಂದನೇ ತಾರೀಕು ಎಲ್ಲ ನಮ್ಮ ಸಮುದಾಯದ ಎಲ್ಲ ಮುಖಂಡರು ನಾವೆಲ್ಲ ಸೇರ್ಕೊಂಡು ಭೀಮಾ ಕೋರ್ ಭೀಮಾ ಭೀಮಾ ಕೋರೆಗಾವ್ ವಿಜಯೋತ್ಸವವನ್ನು ತುಂಬಾ ಅದ್ಭುತವಾಗಿ ಒಗ್ಗಟ್ಟಿನಿಂದ ಮಾಡಿರ್ತೇವೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇದು ನಮ್ಮ ವಿಜಯೋತ್ಸವ. ನಮ್ಗೆ ಯಾವುದೇ ಹೊಸ ವರ್ಷ ಅಲ್ಲ, ಇನ್ನೊಂದಲ್ಲ, ನಮ್ಮ ಭೀಮಾ ಕೋರೆಗಾವ್ ವಿಜಯೋತ್ಸವ. ಅದರಿಂದ ಮುಂದಿನ ನಮ್ಮ ಗುರಿ ಒಂದೇ. ಹೋದ ವರ್ಷ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಪ್ರಾರಂಭ ಮಾಡಿದ್ದೀವಿ. ಇದನ್ನ ಇಡೀ ದೇಶಾದ್ಯಂತ ಎಲ್ಲ ನಮ್ಮ ಸಮುದಾಯದವ್ರು ಗೊತ್ತಾಗಬೇಕು, ಭೀಮಾ ಕೋರೆಗಾವ್ ಅಂದ್ರೆ ಏನಿದು ವಿಜಯೋತ್ಸವದ ಬಗ್ಗೆ ಅಂತ. ನಮ್ಮ ಸಿದ್ದನಾಯಕರು ಐನೂರು ತಂಡವನ್ನು ಕಟ್ಟಿಕೊಂಡು ಪೇಶ್ವೆ ಸೈನ್ಯ ಇಪ್ಪತ್ತೆಂಟು ಸಾವಿರ ಸೈನ್ಯವನ್ನು ಸದೆಬಡದಂತ ವಿಜಯೋತ್ಸವವನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಹತ್ತು ಸಾವಿರ ಜನ ಸೇರಿಸಿ ಮಾಡುವಂತ ಕಾರ್ಯಕ್ರಮವನ್ನು ಮಾಡೋಕ್ಕೆ ನಾವೆಲ್ಲ ಎಲ್ಲರೂ ಎಲ್ಲ ದಲಿತ ಪರ ಸಂಘಟನೆಗಳು ಎಲ್ಲ ನಮ್ಮ ಹಿರಿಯರೆಲ್ಲ ಸೇರ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ಸಮುದಾಯದ ಹಿರಿಯರಿಗೆ ಕಿರಿಯರಿಗೆಲ್ಲ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಇನ್ನೂರ ಏಳನೇ ಇನ್ನೂರ ಇವತ್ತು ಸಮಸ್ತ ಶೋಷಿತರ ಪಾಲಿಗೆ ಐತಿಹಾಸಿಕವಾದಂಥ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಇನ್ನೂರ ಏಳನೇ ವಿಜಯೋತ್ಸವ. ಈ ವಿಜಯೋತ್ಸವ ಶುಭಾಶಯಗಳನ್ನು ದೇಶದ ಜನತೆಗೆ ನಾನು ಶುಭಾಶಯಗಳನ್ನು ಕೋರೋದಕ್ಕೆ ಇಷ್ಟಪಡ್ತೀನಿ. ಸಮಸ್ತ ಈ ಹೋರಾಟದಿಂದಲೇ ಶೋಷಿತರಿಗೆ ಸ್ವಾಭಿಮಾನದ ಬದುಕು ಮತ್ತು ಶಿಕ್ಷಣ ಸಿಕ್ಕಿದ್ದು. ಆ ನಂತರ ಸಂವಿಧಾನದಿಂದ ಇವತ್ತು ನಾವು ಬದುಕಿದ್ದೀವಿ.
ಮನೆಗೊಬ್ಬರಂತೆ ಭೀಮ ಸೈನಿಕರನ್ನ ಹುಟ್ಟು ಹಾಕಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇವತ್ತು ಭಾರತ ದೇಶದಲ್ಲಿ ಬಂದಿದೆ. ಯಾಕೆಂದ್ರೆ ಸಂವಿಧಾನಕ್ಕೆ ಯಾರು ಸಂವಿಧಾನವನ್ನ ಉಳಿಸ್ಬೇಕಾಗಿತ್ತು ಅವರು ಸಂವಿಧಾನಕ್ಕೆ ಅಪಾಯಕಾರಿಯಾಗಿ ಕಾಡ್ತಾ ಇದ್ದಾರೆ. ಇಲ್ಲಿ ಏನು ಮಧುವ ಮನುವಾದವನ್ನ ಪುನರ್ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದಾವೆ, ನಿರಂತರವಾಗಿ ನಡೀತಾ ಇದಾವೆ. ಸಂವಿಧಾನಕ್ಕೆ ಅಪಾಯ ಇದೆ. ಅದಕ್ಕಾಗಿ ಮನೆಗೊಬ್ಬರಂತೆ ಯುವಕರನ್ನ ಭೀಮ ಸೈನಿಕರನ್ನಾಗಿ ತಯಾರು ಮಾಡಬೇಕಾದಂತ ಅವಶ್ಯಕತೆ ಇದೆ. ಮತ್ತೊಮ್ಮೆ ಕೋರೆಗಾಂವ್ ವಿಜಯೋತ್ಸವ ಆದ್ರೆ ಈ ದೇಶ ನಮ್ಮ ಕೈಲಿರುತ್ತೆ, ಇಲ್ಲ ಅಂದ್ರೆ ವಿದೇಶಿಯರು ಏನ್ ನಮ್ಮ ದೇಶವನ್ನು ಆಳ್ತಾ ಇದ್ದಾರೆ ಅದಕ್ಕೆ ಅಪಾಯ ಬಂದಿದೆ. ಅವರಿಂದ ಸಮಯ ಆಳ್ತಕ್ಕಂಥ ಜಾಗದಲ್ಲಿ ಸಮಸ್ತ ಶೋಷಿತರು ಪಾರ್ಲಿಮೆಂಟ್ಗೆ ಹೋಗೋಂಥ ಕೆಲಸ ಮಾಡಿದ್ರೆ ಮಾತ್ರ ಈ ಸಂವಿಧಾನ ಉಳಿಯುತ್ತೆ. ಆ ಮುಂದಿನ ದಿನಗಳಲ್ಲಿ ಆ ಎರಡನೇ ಭೀಮಾ ಕೋರೆಗಾವ್ ವಿಜಯೋತ್ಸವ ಯುದ್ಧವನ್ನ ಮಾಡೋ ರೀತಿಯಲ್ಲಿ ತಯಾರು ಮಾಡಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲ ನಾಯಕರ ಮೇಲಿದೆ. ಮುಂದಿನ ದಿನಗಳಲ್ಲಿ ಆ ಕೆಲಸ ಮಾಡ್ತೀವಿ.
ಬಂಧುಗಳೇ, ಜೈ ಭೀಮ್.
ಕ್ಯಾಪ್ಟನ್ ಇಲ್ಲೇ.
ನಮೋ ಬುದ್ಧಾಯ. ಇನ್ನೂರ ಏಳನೇ ಭೀಮಾ ಕೋರೆಗಾವ್ ವಿಜಯೋತ್ಸವವನ್ನು ಹೊಸಕೋಟೆ ತಾಲೂಕಿನ ಕರ್ನಾಟಕ ದಲಿತ ಪರ ಸಂಘಟನೆಗಳು, ಎಲ್ಲ ಹಿರಿಯ ನಾಯಕರುಗಳು ಮತ್ತು ಕಿರಿಯ ನಾಯಕರುಗಳು, ನಮ್ಮ ಅಕ್ಕಂಗೀರು ಮತ್ತು ನಿನ್ನೆ ಶಾಲೆಯ ಮಕ್ಕಳು ಕೂಡ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳ ಅದ್ಧೂರಿಯಿಂದ ಕೆ ಬಿ ಸರ್ಕಲ್ನಿಂದ ಹಿಡಿದು ತಾಲೂಕು ಕಚೇರಿ ಮುಂಭಾಗದಲ್ಲಿರುವಂಥ ಬಾಬಾ ಸಾಹೇಬರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಮತ್ತು ಬಾಬಾ ಸಾಹೇಬರ ಅಂಬೇಡ್ಕರ್ ಭವನದಲ್ಲಿ ಬಾಬಾ ಸಾಹೇಬರ ವಿಚಾರ ಸಂಕೀರ್ಣ ಕೂಡ ಹಮ್ಮಿಕೊಂಡಿದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಹೊಸಕೋಟೆ ತಾಲೂಕಿನ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಅನುಯಾಯಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈಗಾಗಲೇ ಹೇಳಿರ್ತಕ್ಕಂಥ ನಮ್ಮ ಹಿರಿಯರು, ನಾವು ಭೀಮಾ ಕೋರೆಗಾವ್ ವಿಜಯೋತ್ಸವವನ್ನು ಮುಂದಿನ ವರ್ಷ ಸುಮಾರು ಹತ್ತು ಸಾವಿರ ಜನ ಸೇರಿಸಿ ಇನ್ನಷ್ಟು ಅದ್ಧೂರಿಯಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಪರವಾಗಿ ನಾನು ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಜೈ ಭೀಮ್.
ಜೈ ಭೀಮ್.